ಮಗು ಜನಿಸಿದ ಹನ್ನೊಂದನೇ ದಿನಕ್ಕೆ ನಡುರಸ್ತೆಯಲ್ಲೇ ಬಿಟ್ಟು ಹೋದ ಗಂಡ. ಸಿಎಂ ಜೊತೆ ನಟಿಸಿದ ಆ ಖ್ಯಾತ ನಟಿಯ ಕನಸು ಕೊನೆಗೂ ಈಡೇರಲಿಲ್ಲ. ಪ್ರೀತಿಸಿ ಮದುವೆಯಾದ ತಮಿಳು ನಟಿಯ ದುರಂತ ಅಂತ್ಯ. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿಗಳಾದ ಅಣ್ಣಾದೊರೈ ಮತ್ತು ಕರುಣಾನಿಧಿ ಅವರು ನಟನೆಯೊಂದಿಗೆ ವೇದಿಕೆಯನ್ನ ಹಂಚಿಕೊಂಡ್ರು. ತಮಿಳು ಚಿತ್ರರಂಗದಲ್ಲಿ ಜಯಲಲಿತಾ ಮತ್ತು ಎಂಜಿಆರ್ ಹಾಗೆ ತೆಲುಗು ಚಲನಚಿತ್ರಗಳಲ್ಲಿ ಎನ್ ಟಿ ರಾಮರಾವ್ ಅವರಂತಹ ಪ್ರಮುಖ ವ್ಯಕ್ತಿಗಳೊಂದಿಗೆ ತೆರೆಯನ್ನ ಹಂಚಿಕೊಂಡಿದ್ರು. ಪ್ರೀತಿಸಿ ಮದುವೆಯಾದ ತಮಿಳು ನಟಿ ಮಗು ಜನಿಸಿದ ಹನ್ನೊಂದನೇ ದಿನವೇ ಕ್ಷುಲ್ಲಕ ಕಾರಣಕ್ಕಾಗಿ ಪತಿ ಅವರನ್ನ ರಸ್ತೆ ಮಧ್ಯದಲ್ಲಿ ಬಿಟ್ಟು ಹೋಗ್ತಾರೆ. ಅದರಿಂದ ಚೇತರಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿ ತಮ್ಮ ನಟನೆ ಮತ್ತು ಹಾಸ್ಯದಿಂದ ತಮಿಳು ಚಿತ್ರರಂಗವನ್ನ ಆಳ್ತಾರೆ. ಆ ನಟಿ ಬೇರೆ ಯಾರೂ ಅಲ್ಲ, ನಟಿ Manorama. ಭಾರತೀಯ ಚಿತ್ರರಂಗವನ್ನ ಬೆಚ್ಚಿ ಬೀಳಿಸಿದ ಪ್ರಮುಖ ನಟಿಯರಲ್ಲಿ ನಟಿ Manorama ಒಬ್ರು. ಅವರು ತಮ್ಮ ವಾಸ್ತವಿಕ ನಟನೆಯಿಂದ ಅನೇಕ ಅಭಿಮಾನಿಗಳ ಹೃದಯಗಳನ್ನ ಗೆದ್ರು. ಅವರು ತಮ್ಮ ನಟನಾ ಕೌಶಲ್ಯಕ್ಕಾಗಿ ರಾಷ್ಟ್ರೀಯ ಪ್ರಶಸ್ತಿ, ಪದ್ಮ ಪ್ರಶಸ್ತಿ ಮತ್ತು ಡಾಕ್ಟರೇಟ್ನಂತಹ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಅವರು ಸಾವಿರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ಗಿನ್ನಿಸ್ ವಿಶ್ವ ದಾಖಲೆಯನ್ನ ಗಳಿಸಿದ್ದಾರೆ. ಐದು ಸಾವಿರ ರಂಗನಾಟಕಗಳಲ್ಲಿ ನಟಿಸಿದ್ದಾರೆ. ಅವರು ಬಹಳಷ್ಟು ಹಾಡುಗಳನ್ನ ಹಾಡಿದ್ದಾರೆ. ತಮಿಳು ಚಿತ್ರರಂಗದ ಎಲ್ಲ ಪ್ರಮುಖ ನಟರೊಂದಿಗೆ ನಟಿಸಿದ್ದಕ್ಕೆ Manorama ಅವರಿಗೆ ಹೆಮ್ಮೆಯಿದೆ. ಹಾಸ್ಯ ರಾಣಿಯಾಗಿ ತಮಿಳು ಜನರನ್ನ ಜೋರಾಗಿ ನಗಿಸಿದ್ದ Manorama ಅವರ ವೈಯಕ್ತಿಕ ಜೀವನ ಸಂತೋಷದ್ದಾಗಿರಲಿಲ್ಲ. ಅದಕ್ಕೆ ಕಾರಣ ಅವರ ಪತಿ. Manorama ಅವರ ಜೀವನದ ಹೆಸರು ಗೋಪಿಚಂದ. ತಂದೆ ಇಲ್ಲದೆ ತಾಯಿಯ ಆಶ್ರಮದಲ್ಲೇ ಬೆಳೆದ್ರು. ಚಿತ್ರರಂಗಕ್ಕೆ ಬರುವ ಮೊದಲು ಅವರ ರಂಗನಾಟಕಗಳಲ್ಲಿ ನಟಿಸಿದ್ರು. Manorama ಎಸ್ಎಂ ಅವರನ್ನ ಪ್ರೀತಿಸಿ ಮದುವೆಯಾದ್ರು. ಕೆಲಸ ಮಾಡ್ತಿದ್ದ ನಾಟಕ ಕಂಪನಿಯಲ್ಲಿ ಪ್ರಮುಖ ಹುದ್ದೆಯಲ್ಲಿದ್ದ ರಾಮನಾಥನ್ ಅವರ ತಾಯಿಗೆ ಈ ಮದುವೆ ಇಷ್ಟ ಇಲ್ಲದ ಕಾರಣ ಅವರು ಮನೆ ಬಿಟ್ಟು ಹೋಗ್ತಾರೆ. Manorama ಪ್ರೀತಿಸಿ ಮದುವೆಯಾದ್ರು ಮತ್ತು ಬಳಿಕ ಮಗು ಜನಿಸುತ್ತೆ. ಆದರೆ ಮಗುವಿನ ಜನನದ ನಂತರ ಮನೋರಮಾಳ ಜೀವನವೂ ಅಷ್ಟೊಂದು ಸಂತೋಷ ಆಗಿರಲಿಲ್ಲ. ಅವರ ಪತಿ ಎಸ್ಎಂ ಅಂತ ಹೇಳಲಾಗುತ್ತೆ. ಮಗುವನ್ನ ನೋಡೋದಕ್ಕೆ ಎಂದಿಗೂ ಕೂಡ ಬರದ ರಾಮನಾಥನ್ ಮಗು ಹುಟ್ಟಿದ ಹನ್ನೊಂದನೇ ದಿನ ತನ್ನ ಹೆಂಡತಿ ಮತ್ತು ಮಗುವನ್ನ ತ್ಯಜಿಸ್ತಾರೆ. ಅದಕ್ಕೆ ನೀಡಿರುವ ಕಾರಣ ತುಂಬಾ ಅಸಂಬದ್ಧ. ಅಂದ್ರೆ ಮಗು ಜನಿಸಿದಾಗ ಅವನ ಜೀವನಕ್ಕೆ ಅಪಾಯ ಇದೆ ಅಂತ ಜ್ಯೋತಿಷರೊಬ್ರು ಹೇಳಿದ್ರು ಅಂತ ಹೇಳಲಾಗುತ್ತೆ. ಆದ್ದರಿಂದ ಎಸ್ ಎಂ ರಾಮನಾಥನ್ Manorama ಮತ್ತು ಮಗುವನ್ನ ದಿಕ್ಕುತೋಚದ ಸ್ಥಿತಿಯಲ್ಲಿ ಬಿಟ್ಟು ಹೋಗ್ತಾರೆ. Manorama ಅವರ ತಂದೆ ಕೂಡ ಇದೇ ರೀತಿ ಕುಟುಂಬವನ್ನ ತೊರೆದು ಹೋಗಿರುವುದು ಗಮನಾರ್ಹ. ಪತಿಯ ದ್ರೋಹ ಮನೋರಮಾಳ ಮೇಲೆ ತೀವ್ರ ಪರಿಣಾಮ ಬೀರುತ್ತೆ. ಅವಳು ತನ್ನ ಮಗುವಿಗಾಗಿ ಏಕಾಂಗಿಯಾಗಿ ಹೋರಾಡೋದಕ್ಕೆ ಧೈರ್ಯ ಮಾಡ್ತಾಳೆ. ಏಕಾಂಗಿಯಾಗಿ ಹೋರಾಡೋದಕ್ಕೆ ಧೈರ್ಯ ಮಾಡ್ತಾರೆ. ತನ್ನ ಮಗನಿಗೆ ಭೂಪತಿ ಅಂತ ಹೆಸರಿಸಿ ಅವನನ್ನ ಬೆಳೆಸುವುದಕ್ಕೆ ಮುಂದುವರಿತಾರೆ. ಮತ್ತೆ ನಾಟಕಗಳಲ್ಲಿ ನಟಿಸೋದಕ್ಕೆ ಪ್ರಾರಂಭಿಸ್ತಾರೆ. ನಂತರ ಕನ್ನಡ ದಾಸನ್ ಅವರನ್ನ ಪರಿಚಯಿಸ್ತಾರೆ ಮತ್ತು ಅವರು ರಂಗಭೂಮಿಯಿಂದ ಚಿತ್ರರಂಗಕ್ಕೆ ಬರ್ತಾರೆ. ಗೋಪಿ ಶಾಂತ ಎಂದು ತಮ್ಮ ಹೆಸರನ್ನ ಬದಲಾಯಿಸಿಕೊಳ್ತಾರೆ ಮತ್ತು Manorama ಅನ್ನುವ ಹೊಸ ಜೀವನವನ್ನ ಪ್ರಾರಂಭ ಮಾಡ್ತಾರೆ.
Manorama ಇಲ್ಲಿವರೆಗೆ ತಮಿಳು ಚಿತ್ರರಂಗದಲ್ಲಿ ಮಾಡಿದ್ದೆಲ್ಲವೂ ಇತಿಹಾಸ. ತಮಿಳು ಚಿತ್ರರಂಗದಲ್ಲಿ Manorama ನಿರ್ವಹಿಸದ ಯಾವುದೇ ಪಾತ್ರ ಇಲ್ಲ. ಅದು ಪೋಷಕ ನಟಿಯಾಗ್ಲಿ, ಹಾಸ್ಯ ನಟಿಯಾಗ್ಲಿ, ಗಾಯಕಿಯಾಗ್ಲಿ ಅಥವಾ ನಾಯಕಿಯಾಗ್ಲಿ. ನಟ ಚೋ Manorama ಅವರನ್ನ ಸ್ತ್ರೀ ಶಿವಾಜಿ ಅಂತ ಕರೆದ್ರು. ನಟನೆಯ ಮೇಲೆ ಅಷ್ಟೊಂದು ಪ್ರಭಾವ ಬೀರಿದ Manorama ಎಂಜಿಆರ್, ಶಿವಾಜಿ, ರಜನಿ, ಕಮಲ್, ವಿಜಯ್ ಮತ್ತು ಅಜಿತ್ ಸೇರಿದಂತೆ ಅನೇಕ ಪ್ರಮುಖ ನಟರೊಂದಿಗೆ ನಟಿಸಿದ್ದಾರೆ. ಅವರು ನಾಲ್ಕು ಭಾಷೆಗಳಲ್ಲಿ ಒಟ್ಟು ಸಾವಿರದ ಐನೂರು ಚಿತ್ರಗಳಲ್ಲಿ ನಟಿಸಿದ್ರು ಮತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಅನಾರೋಗ್ಯದಿಂದ ನಿಧನರಾದರು. ಇವತ್ತು Manorama ಅವರ ಜನ್ಮದಿನ ಅನ್ನೋದು ಗಮನಾರ್ಹ. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿಗಳಾದ ಅಣ್ಣಾದೊರೈ ಮತ್ತು ಕರುಣಾನಿಧಿ ಅವರು Manorama ಅವರ ಅದ್ಭುತ ರಂಗಭೂಮಿ ವೃತ್ತಿಜೀವನದಲ್ಲಿ ಅವರೊಂದಿಗೆ ವೇದಿಕೆಯನ್ನ ಹಂಚಿಕೊಂಡಿದ್ರು. ಅವರ ರಂಗ ಪ್ರದರ್ಶನಗಳನ್ನ ಮೀರಿ ಅವರು ತಮಿಳು ಚಿತ್ರರಂಗದಲ್ಲಿ ಜಯಲಲಿತಾ ಮತ್ತು ಎಂಜಿಆರ್, ತೆಲುಗು ಚಿತ್ರದಲ್ಲಿ ಎನ್ ಟಿ ರಾಮರಾವ್ ಅವರಂತಹ ಪ್ರಮುಖ ವ್ಯಕ್ತಿಗಳೊಂದಿಗೆ ಬೆಳ್ಳಿ ಪರದೆಯನ್ನ ಅಲಂಕರಿಸಿದ್ರು. Manorama ಅವರು ಟ್ರಾನ್ಸ್ಜೆಂಡರ್ ಪಾತ್ರವನ್ನ ನಿರ್ವಹಿಸುವ, ಚಿತ್ರಿಸುವ ಮಹತ್ವಾಕಾಂಕ್ಷೆಯನ್ನು ಕೂಡ ಹೊಂದಿದ್ರು. ದುಃಖಕರ ಅಂತಂದ್ರೆ ಅವರ ಜೀವಿತ ಅವಧಿಯಲ್ಲಿ ಈ ಆಸೆಯನ್ನೇ ಈಡೇರಲಿಲ್ವಂತೆ. ಹಲವು ದಿನಗಳಿಂದ ಅಂದ್ರೆ ಈ ಹಿಂದೆ ಬಹು ಅಂಗಾಂಗ ವೈಫಲ್ಯದಿಂದ ಬಳಲ್ತಾ ಇದ್ದ ದಕ್ಷಿಣ ಭಾರತದ ಬಹುಭಾಷಾ ನಟಿ Manorama ಅವರ ಎಪ್ಪತ್ತೆಂಟನೇ ವಯಸ್ಸಿನಲ್ಲಿ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನ ಎಳೆದರು. ತೀವ್ರ ಉಸಿರಾಟ ಸಮಸ್ಯೆ ಎದುರಾಗಿ Manorama ಅವರು ಅಪೋಲೋ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರನ್ನ ಎಳೆದರು. ಎರಡ್ ಸಾವಿರದ ಎರಡರಲ್ಲಿ ಪದ್ಮಶ್ರೀ ಪ್ರಶಸ್ತಿಗೆ ಪಾತ್ರರಾಗಿದ್ದ ನಟಿ Manorama ಅವರು ಅಭಿಮಾನಿಗಳ ಅಚ್ಚುಮೆಚ್ಚಿನ Manorama ಅಂತಾನೆ ಖ್ಯಾತಿ ಗಳಿಸಿದ್ರು. ಮೂಲತಃ ರಂಗಭೂಮಿ ಕಲಾವಿದೆಯಾಗಿದ್ದ Manorama ಸಾವಿರದ ಒಂಬೈನೂರ ಮೂವತ್ತೇಳರ ಮೇ ಇಪ್ಪತ್ತಾರರಂದು ತಮಿಳುನಾಡಿನ ತಾಂಜಾವೂರ್ ಜಿಲ್ಲೆಯ ಮನ್ನಾರ್ಗುಡಿಯಲ್ಲಿ ಜನಿಸಿದ್ರು. Manorama ಅವರ ನಿಜವಾದ ಹೆಸರು ಗೋಪಿಶಾ ಅಂತ. ಅಂದಿನ ಪ್ರತಿಷ್ಠಿತ ನಾಟಕ ಕಂಪನಿ ಅಂತ ಖ್ಯಾತಿ ಗಳಿಸಿದ್ದ ಎಸ್ಎಸ್ಆರ್ ನಾಟಕ ಕಂಪನಿಯಲ್ಲಿ ಕಲಾವಿದರಾಗಿ ನಟಿಸ್ತಾ ಇದ್ದ Manorama ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಮಾಲಾಯಿತ್ತ ಮಾಂಗೈ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ರು. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಕೊಂಜುಂ ಕುಮಾರಿ ಅನ್ನುವ ತಮಿಳು ಚಿತ್ರದ ಮೂಲಕ ಮೊದಲ ಬಾರಿಗೆ ನಾಯಕ ನಟಿಯಾಗಿ ಹೊರಹೊಮ್ಮಿದ್ರು. ಅಂದಿನಿಂದ ತಮ್ಮ ಚಿತ್ರರಂಗ ಜೀವನವನ್ನ ಪ್ರಾರಂಭಿಸಿದ Manorama ಅವರು ತಮ್ಮ ವಿಶಿಷ್ಟ ನಟನೆಯ ಮೂಲಕ ಬಹುಬೇಗ ಅಭಿಮಾನಿಗಳ ಹೃದಯಕ್ಕೆ ಹತ್ತಿರವಾದರು. ಅಲ್ಲದೆ ದಕ್ಷಿಣ ಭಾರತದ ದಿಗ್ಗಜರು ಅಂತ ಖ್ಯಾತಿ ಗಳಿಸಿರುವ ಶಿವಾಜಿ ಗಣೇಶನ್, ಜಯಲಲಿತಾ, ಕಮಲ್ ಹಾಸನ್, ರಜನಿಕಾಂತ್, ನಾಗೇಶ್, ಶ್ರೀನಿವಾಸನ್ ಸೇರಿದಂತೆ ಹಲವು ಪ್ರಮುಖ ನಾಯಕರ ಜೊತೆ ನಟಿಸಿ ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಖ್ಯಾತಿಯನ್ನ ಗಳಿಸಿಕೊಂಡ್ರು. Manorama ಅವರು ಈವರೆಗೆ ಸಾವಿರದ ಐನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆ ಮಾಡಿದ್ದು, ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಗಿನ್ನಿಸ್ ದಾಖಲೆಯನ್ನು ಕೂಡ ಬರೆದಿದ್ದಾರೆ. ಇನ್ನುಳಿದಂತೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ವಿವಾಹ ಜೀವನಕ್ಕೆ ಕಾಲಿಟ್ಟಿದ್ದ Manorama ಅವರು ರಾಮನಾಥನ್ ಅನ್ನುವರ ಜೊತೆ ವಿವಾಹ ಆದ್ರು. ಅದಾವ ಕಾರಣಕ್ಕೋ ಏನೋ ಮದುವೆಯಾದ ಎರಡು ವರ್ಷದಲ್ಲೇ ಪತಿಯಿಂದ ವಿಚ್ಛೇದನ ಪಡೆದು ದೂರ ಆದ್ರು. ಎರಡ್ ಸಾವಿರದ ಎರಡರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪಡೆದಿದ್ದ Manorama ಅವರು ತಮಿಳು ಅಷ್ಟೇ ಅಲ್ಲದೆ ಮಲಯಾಳಂ, ಹಿಂದಿ, ತೆಲುಗು ಚಿತ್ರಗಳಲ್ಲೂ ನಟನೆ ಮಾಡಿ ಎಲ್ಲರ ಗಮನ ಸೆಳೆದಿದ್ರು. ಇದೀಗ Manorama ಅವರ ಅಗಲಿಕೆಗೆ ಚಿತ್ರರಂಗ ಕಂಬನಿ ಮಿಡಿತು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.